ಸರ್ಕಾರಿ ಆಸ್ಪತ್ರೆ ವೈದ್ಯರ ಎಡವಟ್ಟು, 6 ತಿಂಗಳ ಗಂಡು ಮಗು ಸಾವು. ಕಿವಿ ಚುಚ್ಚಲು ಆಸ್ಪತ್ರೆಗೆ ಕರೆದೊಯ್ದ ವೇಳೆ ವೈದ್ಯರ ಬೇಜವಾಬ್ದಾರಿ, ಪ್ರಾಣ ಚೆಲ್ಲಿದ ಎಳೆ ಕಂದಮ್ಮ. ಗುಂಡ್ಲುಪೇಟೆ ತಾಲೂಕಿನ ಬೊಮ್ಮಲಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ನಿರ್ಲಕ್ಷ್ಯ. ಕಿವಿ ಚುಚ್ಚುವುದಕ್ಕಾಗಿ 2 ಕಿವಿಗೂ ಹೈ ಡೋಸೇಜ್ ಅನಸ್ತೇಶಿಯಾ ಇಂಜೆಕ್ಷನ್ ಕೊಟ್ಟ ಮುಟ್ಟಾಳ ವೈದ್ಯ. ಗುಂಡ್ಲುಪೇಟೆಯ ಹಂಗಳ ಗ್ರಾಮದ ಶುಭ ಮತ್ತು ಆನಂದ್ ದಂಪತಿಯ 6 ತಿಂಗಳ ಮಗು ಮೃತ. ವೈದ್ಯಕೀಯ ಬೇಜವಾಬ್ದಾರಿ ಕುರಿತು ದೂರು, ತಪ್ಪಿತಸ್ಥರಿಗೆ ಶಿಕ್ಷೆಯಾಗುತ್ತೆ. ಟಿಎಚ್ಒ ಡಾಕ್ಟರ್ ಅಲೀಂ ಪಾಷಾ ಭರವಸೆ. ಸರ್ಕಾರಿ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದಿಂದ 6 ತಿಂಗಳ ಎಳೆ ಕಂದಮ್ಮ ಪ್ರಾಣ ಚೆಲ್ಲಿರುವ ಘಟನೆ ಗಡಿ ಜಿಲ್ಲೆ ಚಾಮರಾಜನಗರದ ಗುಂಡ್ಲುಪೇಟೆ ತಾಲೂಕಿನಲ್ಲಿ ನಡೆದಿದೆ. ಗುಂಡ್ಲುಪೇಟೆಯ ಹಂಗಳ ಗ್ರಾಮದ ಶುಭ ಮತ್ತು ಆನಂದ್ ದಂಪತಿಯ 6 ತಿಂಗಳ ಗಂಡು ಮಗುವಿಗೆ ಕಿವಿ ಚುಚ್ಚಿಸುವ ಕಾರಣದಿಂದ ತಾಲೂಕಿನ ಬೊಮ್ಮಲಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆತಂದಿದ್ದಾರೆ. ಚಿನ್ನದ ಓಲೆ ಹಾಕುವ ಶಾಸ್ತ್ರಕ್ಕಾಗಿ ಕಿವಿ ಚುಚ್ಚಲು ವೈದ್ಯರ ಬಳಿ ಬಂದಿದ್ದ ದಂಪತಿಗೆ ಆಸ್ಪತ್ರೆಯ ವೈದ್ಯನೇ ಯಮಧರ್ಮನಂತೆ ಬಂದಿದ್ದು ನಿಜಕ್ಕೂ ನೋವಿನ ಸಂಗತಿ. ಹಂಗಳ ಗ್ರಾಮದ ಶುಭ ದಂಪತಿ ಬಾಣಂತಿಯಾಗಿದ್ದ ಕಾರಣ ತವರು ಮನೆಯಾದ ಬೊಮ್ಮಲಾಪುರ ಸಮೀಪವಿರುವ ಶೆಟ್ಟಹಳ್ಳಿಯಲ್ಲಿದ್ದರು. ಮಗುವಿಗೆ 6 ತಿಂಗಳು ತುಂಬಿದ ಕಾರಣಕ್ಕೆ ಕಿವಿ ಚುಚ್ಚಿಸಿ ಚಿನ್ನದ ಓಲೆ ಧರಿಸುವುದು ವಾಡಿಕೆ. ಅದೇ ಕಾರಣಕ್ಕೆ ಆರೋಗ್ಯವಾಗಿ ಆಟವಾಡುತ್ತಿದ್ದ ಮಗುವನ್ನು ಬೊಮ್ಮಲಾಪುರದಲ್ಲಿರುವ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆತಂದಿದ್ದಾರೆ. ಆರೋಗ್ಯ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಡಾಕ್ಟರ್ ನಾಗರಾಜು ಮಗುವಿನ 2 ಕಿವಿಗಳಿಗೂ ಅನಸ್ತೇಶಿಯಾ ಚುಚ್ಚುಮದ್ದು ನೀಡಿದ್ದಾನೆ. ಇಂಜೆಕ್ಷನ್ ಕೊಟ್ಟ ಕೆಲ ಕ್ಷಣದಲ್ಲೇ ಬಾಯಿಯಲ್ಲಿ ನೊರೆ ತುಂಬಿಕೊಂಡು ಮಗು ಹಸುನೀಗಿದೆ. ಇದರಿಂದ ಕೆರಳಿದ ಪೋಷಕರು ವೈದ್ಯರ ನಿರ್ಲಕ್ಷ್ಯದಿಂದಲೇ ಮಗು ಸಾವನ್ನಪ್ಪಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಕುರಿತಂತೆ ಗುಂಡ್ಲುಪೇಟೆ ಟಿಎಚ್ಒ ಡಾಕ್ಟರ್ ಅಲೀಂ ಪಾಷಾ ಪ್ರತಿಕ್ರಿಯೆ ನೀಡಿದ್ದು, ಅಲ್ಲಿನ ವೈದ್ಯರು ಲೋಕಲ್ ಅನಸ್ತೇಶಿಯಾ ನೀಡಿದ್ದಾರೆ. ನಂತರ ಮಗುವಿಗೆ ಪಿಟ್ಸ್ ಬಂದಂತಾಗಿ ಮೃತಪಟ್ಟಿದೆ. ಮರಣೋತ್ತರ ಸಾಕ್ಷಿ ನಂತರ ಸಾವಿಗೆ ನಿಖರ ಕಾರಣ ತಿಳಿಯಲಿದೆ. ಒಂದು ವೇಳೆ ವೈದ್ಯರ ನಿರ್ಲಕ್ಷ್ಯ ದೃಢಪಟ್ಟಿದ್ದೇ ಆದರೆ ಸೂಕ್ತ ಕ್ರಮ ವಹಿಸಲಾಗುವುದು ಎಂದಿದ್ದಾರೆ.
ಕಿವಿ ಚುಚ್ಚಕ್ಕೆ ಬಂದ್ಬಿಟ್ಟು ಓವರ್ ಡೋಸೇಜ್ ಕೊಟ್ಬಿಟ್ಟು ಪಾಪಗೆ ಆ ಥರ ಕೊಲೆ ಮಾಡಿದ್ದಾರೆ.
ಪ್ರಜ್ಞೆ ತಪ್ಪೋಯ್ತಾ?
ಪ್ರಜ್ಞೆ ತಪ್ಪಿತು ಬಾಯಲ್ಲಿ.
ಬೇರೆ ಬಂದಿದ್ದು.
ಎಷ್ಟು ಇಂಜೆಕ್ಷನ್ ಕೊಟ್ಟರು?
ಎರಡು ಎರಡು ಕಿವಿಗೂ ಒಂದೊಂದು ಕೊಟ್ಟಿದ್ದು.
ಈಗ ಹೋದಾಗ ಏನಾದರೂ ಹಣದ ಬೇಡಿಕೆ ಇಟ್ಟಿದ್ರ ಕಿವಿ ಚುಚ್ಚಕ್ಕೆ?
ಏನು ಸರ್?
ಹೋದಾಗ ಕಿವಿ ಚುಚ್ಚಕ್ಕೆ ಹಣದ ಬೇಡಿಕೆ ಏನಾದ್ರು ಇಟ್ಟಿದ್ರ? ಅಂದ್ರೆ ದುಡ್ಡು, ಕಿವಿ ಚುಚ್ಚಕ್ಕೆ ದುಡ್ಡು ಏನಾದ್ರು ಕೇಳಿದ್ರು?
ಹಾಂ, ದುಡ್ಡು ಇಸ್ಕೊಂಡಿದ್ದಾರೆ. ಹೋದ ತಕ್ಷಣ ಫಸ್ಟ್ ಕೇಳಿದ್ದೆ ದುಡ್ಡು ಅವರು.
ಎಷ್ಟು?
ಎಷ್ಟು ಕೊಟ್ರಿ?
200 ರೂಪಾಯಿ ಕೊಟ್ಟಿದ್ದು. ಹೋದ ತಕ್ಷಣ 200 ರೂಪಾಯಿ ಕೊಟ್ಟರು. ಫಸ್ಟ್ ಕೇಳಿದ್ದೆ 200 ರೂಪಾಯಿ.
ಎಷ್ಟು ತಿಂಗಳು ಮಗು?
ಮಗುವಿಗೆ 6 ತಿಂಗಳು.
ಯಾವ ಊರು?
ಸಟ್ಟಳ್ಳಿ.
ತಂದೆ ನಿಮ್ಮ ಹೆಸರು?
ನನ್ನ ಹೆಸರು ಆನಂದ್ ಅಂದ್ಬಿಟ್ಟು.
ನಿಮ್ಮ ಹೆಂಡತಿ ಹೆಸರು?
ನಮ್ಮ ಹೆಸರು ಸುಭಾ.
ತೊಂದರೆ ಆಗಿಲ್ಲ. ಇವರು ಅಲ್ಲಿ ಚೆನ್ನಾಗಿ ಮಾಡ್ತಾರಂತ ಇಲ್ಲಿ ಅಂಗ್ಲದವ್ರಂತೆ ಪಾಪ ಅಲ್ಲಿಗೆ ಹೋಗಿದ್ದಾರೆ. ಸೊ ಅವರು ಲೋಕಲ್ ಏನು ಝೈಲೋಕೇನ್ ಕೊಡ್ತೀವಿ ಲೋಕಲ್ ಇದಕ್ಕೆ ನೋವಾಗಬಾರ್ದು ಅಂತ. ಹಾಂ, ಸೊ ಅದು ಕೊಟ್ಟ ಮೇಲೆ ಒಂದು 5-10 ಮಿನಿಟ್ಸ್ ಇದಕ್ಕೆ ಅದು ಇದಾಗಿದೆ, ಎಪಿಲೆಪ್ಸಿ ಫಿಟ್ಸ್ ಥರ ಇದಾಗಿದೆ. ಇವ್ರು ಏನಾಗಿದೆ ಅಂದ್ಬಿಟ್ಟು ಬೇರೆ ಇದಕ್ಕೆ ಕೇಳಿ, ಮಕ್ಕಳು ಡಾಕ್ಟ್ರ್ ಕೇಳಿ ರೆಫರ್ ಮಾಡಿ ಇಮಿಡಿಯೇಟಾಗಿ ಅಂದಿದ್ದಾರೆ. ಸೊ ಅಲ್ಲಿಂದ ಇಲ್ಲಿಗೆ ಬರೋಷ್ಟ್ರಲ್ಲಿ ಪಾಪು ಡೆತ್ ಆಗಿದೆ ಸರ್.
ಸರ್, ಈಗ
ಅದಕ್ಕೆ
ಕಾರಣ ಏನು ಸರ್ ಈಗ?
ಈಗ ಅವ್ರು ಡಾಕ್ಟ್ರು ಯಾವ ಇದು ಡಾಕ್ಟ್ರ್ ಹೆಸರೇನು?
ಡಾಕ್ಟರ್ ನಾಗರಾಜ್ ಅಂತ,
ನಾಗರಾಜ್.
ನಾಗರಾಜ್ ಅಂತ ಯಾರು? ಬೊಮ್ಮಲಾಪುರ ಡಾಕ್ಟ್ರು.
ಬೊಮ್ಮಲಾಪುರ ಡಾಕ್ಟರ್.
ಇದು ಬಾಚಲ್ಲಿ ಇರೋರು ಮೊದಲು ಇಲ್ಲಿ ಕ್ಲಿನಿಕ್ ಕಟ್ಟಿರೋ ಅದು ಬೇರೆನಾ?
ಯಾವುದು?
ಯಾರೋ ಬಾಚಲ್ಲಿ ಅವರಲ್ಲ, ಇವ್ರು ನಾಗರಾಜು ಅಂತನಾ?
ಅವರಲ್ಲ, ನಾಗರಾಜು.
ಈಗ ಅವ್ರಿಗೆ ಒಂದು ಪಾಪ ಇಷ್ಟು ತಿಂಗಳು ಪಾಪಗೆ ಎಷ್ಟು ಡೋಸೇಜ್ ಕೊಡಬೇಕು, ಏನು ಮಾಡಬೇಕು ಅನ್ನೋ ಅಷ್ಟೊಂದು ಈಗ ಡಬಲ್ ಇದು ಕೊಟ್ಟಿದ್ದಾರೆ, ಇಂಜೆಕ್ಷನ್ ಮಾಡಿದ್ದಾರೆ, ಡಬಲ್ ಇಂಜೆಕ್ಷನ್ ಮಾಡಿದ್ದಾರೆ.
ಓವರ್ ಡೋಸೇಜ್ ಕೊಟ್ಟಿದ್ದಾರೆ ಅಂತ ಅವ್ರ ಆರೋಪ ಇದೆ. ಎರಡು ಕಿವಿಗೆ ಒಂದೊಂದು ಕೊಟ್ಬಿಟ್ಟು.
ಎಷ್ಟು ಡೋಸೇಜ್ ಕೊಡಬೇಕು ಅಂತ ಅವ್ರನ್ನ ಡಾಕ್ಟ್ರ್ ಓದಿರೋರಿಗೆ ಅಷ್ಟು ಪರಿಜ್ಞಾನ ಇಲ್ವಾ?
ಸರ್, ಈಗ MLC ಮಾಡಿ ಅದು ಏನು ಕೊಟ್ಟಿದ್ದಾರೆ ಅವರೆಲ್ಲ.
ಯಾಕಂದರೆ.
ಈಗ ಒಂದು ಇದಕ್ಕೆ ಮೆಡಿಕಲ್ ನೆಗ್ಲಿಜೆನ್ಸ್ ಅಂದರೆ, ಮೆಡಿಕಲ್ ನೆಗ್ಲಿಜೆನ್ಸ್ ಅಂದರೆ ಅದಕ್ಕೆ.